ಸಿಬಿ ಸಿಬಿ ನನ್ನ ಬೇಬಿ, ಹಾಲಿಕ್ಕೆ ಬಟ್ಲಾಗೆ ಕುಡಿಯೋದ್ ಬಿಟ್ಟು ಇಲ್ಲ ಕುಕೊಂಡಿದ್ಯೆ ಗೂಬಿ, ಅಬಬಬ ಬೇಬಿ ಬೇಬಿ. ಯಾಕಲ್ಲ ಗುಂಡ, ಹಾಲು ಇಕ್ಕಿರ ಹಾಲು ಬಿಟ್ಟು ಹಿಂಗ್ ಕುಕೊಂಡಿದ್ಯಲ್ಲ? ಹ, ನಿನ್ಗೇನ್ ಏನ್ ಕಮ್ಮಿ ಮಾಡಿದೀವಿ ಹಿಂಗ್ ಮುಂಚ್ಕೊಂಬಂದ್ ಕುಕೊಂಡಿದ್ಯಲ್ಲ? ಮನೆ ಒಳಕ್ಕೆ ಅಜ್ಜೆ ಇಕ್ತಾ ಇಲ್ಲ, ಏನೂ ಇಲ್ಲ. ಹ, ಏನಲ್ಲ ಸೀಬಾ? ಅಲ್ಲ, ಅದೇನ್ ಕಮ್ಮಿ ಮಾಡಿವಿ ನಿಂಗ್ ಅದೇನ್ ಸಾಲದ ಬಂತು ಅಂತ ಬಾಯ್ ಬಿಟ್ಟು ಕೇಳಿರ್ತಾನೆ, ನಮಗ್ ಗೊತ್ತಾಗೋದು. ನೀನ್ ಹಿಂಗ್ ಎದ್ದದಷ್ಟೇ ಎದ್ದು ಬಂದು ಕುಯ್ಯ ಪುಯ್ಯ ಅನ್ಕೊಂಡು ಆಚೆಗೆ ಬಾ ಬಾಗ್ಲಿಂದ ಆಚೆ ಕೂಕೊಂಡ್ರೆ ಹ ಏನ್ ಅನ್ಕೊಂಬೇಕು ಹೇಳ ನಾವು? ಹತ್ತಡ ಅದ್ ಏನ್ ಹೇಳಲ್ಲ ಸೀಬೆ. ಹಲೋ ಗುಂಡ, ನೀನ್ ಏಳ್ ಸತಿ ಮಾತಾಡಿಸ್ಬೇಕ ನಿನ್ನ? ಹ, ಅದ್ ಏನ್ ಬೇಕು ಹೇಳ. ಅಲ್ಲ, ಒತ್ತೊತ್ತಿಗೆ ಟೈಮಿಗೆ ಸರಿಯಾಗಿ ನನಗ್ ಕೊಟ್ಟಿರೋ ಹಾಲೆಲ್ಲ ತಕೊಂಬಂದ್ ನಿಂಗೆ ಹಾಕಿದೀನಿ. ಏನಲ್ಲ ಗುಂಡ, ಹ್ಮ್, ನೀನ್ ಹಿಂಗ್ ಮುಂಚ್ಕೊಂಬಂದ್ ಕೂಕೊಂಬಿಟ್ರೆ ನೋಡಿದ್ರೆ ಏನ್ ಅನ್ಕೊಂತಾರೆ? ಈ ಬೆಕ್ಕಿಗೆ ಏನ್ ಇವ್ರು ಹಾಲ್ ಹಾಕ್ತಾರೋ ಇಲ್ವೋ, ಆ, ಅದು ಇಲ್ಲಿ ಮುಂಚ್ಕೊಂಬಂದ್ ಕೂಕೊಂಡೈತೆ ಅಂತ ನಮ್ಮನ್ ಬೈಕೊಂಬಲ್ವೇ? ಏನಲ್ಲೋ ಗುಂಡ? ಆ ಥರಗುನು ಈ ಲೋಕಿ ಪಾಶ, ಆಮೇಕಿಂದ ಮೋಟ್ ಸ್ವಾಮಿ ಮೋಟ್ ಸ್ವಾಮಿ, ಯಪ್ಪ ಎಂತ ಡೇಂಜರಸ್ ಅವಳು. ಅವಳಿಗೆ ಏನನ್ನ ಗೊತ್ತಾದ್ರೆ ಹಿಂಗ್ ನೀನ್ ಮುಂಚ್ಕೊಂಬಂದಿರೋದು ಏನಿಲ್ಲ, ಸುತ್ತೇಳಲ್ಲಿಗೆ ಒಬ್ಬಿಸ್ಬಿಡ್ತಾಳ ಒಂಥರ ನ್ಯೂಸ್ ಚಾನಲ್ ಇದ್ದಂಗ ಅವಳು. ಹ, ಅಂತಾರ ಮುಂದೆಲ್ಲ ನಾನು ನಿನ್ನಂಗ ಅವಮಾನ ಮಾಡಕ್ ಹಿಂಗ ಆಸೆಗ್ ಬಂದ್ ಕುಕೊಂಡಿದ್ಯಲ್ಲ. ಏನಲ್ಲ ಲೋ ಗುಂಡ, ಆ, ಒಳಗಡೆ ಹಾಲಿಕ್ಕಿದೀನಿ ಈಗ ಫ್ರೆಶ್ ಕರ್ದಿರ ಹಾಲ, ಹ? ಅದನ್ ಬಿಟ್ಟು ಬಂದು ಯಾಕೋ ಹೊಡಿಯಕ್ ಆಚೆ ಕುಕೊಂಡವನಿ. ಹೇಳೋ, ನೀನ್ ಹೇಳಲಿಲ್ಲ ಅಂದ್ರೆ ನಂಗೆ ಯಾತದ್ ಗೊತ್ತಾಗತ್ತಲ್ಲ ಗುಂಡ. ಹ, ಸುಮ್ಮ ಬಂದ್ ಮುಂಚ್ಕೊಂಡ್ ಕುಕೊಂಡಿದ್ದಪ್ಪ. ಯಾಕೆ ಮುಂಚ್ಕೊಂಡ್ ಕುಕೊಂಡಿರ್ಬೋದು ನನ್ನ ಮಗಂದು? ಬೆಳಗ್ಗೆ ಎದ್ದೆ ದಾಸ್ಕೆರೆ ಹೋಗಿ ಆ ಪಾಸಾರ್ ಮನೆ ಕಡೆಗಿಂದ ಗೊತ್ತಾಯ್ತು, ಆಮೇಕಿಂದ ಹಿಂಗ್ ಮುಂಚ್ಕೊಂಡ್ ಕುಂತೈತೆ. ನನ್ ಮಗ ಪಾಶ ಏನನ ಸಿಟ್ಟು ಗಿಟ್ಟು ನನ್ನ ಮೇಲಿರೋದು ಯಾವ್ದನ ಸಿಟ್ಟಿಗೆ ನಮ್ ಗುಂಡಂಗು ವೈದ್ಗಿದ್ಬಿಟ್ನ ಲೋಪರು. ಕೇಳ್ತೀನಿ ತಾರಿ, ನಾನ್ ಕೇಳ್ತೀನಿ ಬಿಡ ಗುಂಡ, ನೀನೇನ್ ಬೇಜಾರ್ ಮಾಡ್ಕೊಂಬೇಡ. ಹೋಗ್ ಹಾಲ್ ಕುಡ್ದು ಹ್ಮ್ ಮೈಗೆ ಹೋಗ್, ನಾನೆಲ್ಲ ಕೇಳ್ತೀನಿ. ನನ್ ಮಗ ಪಾಶ ಅದ್ ಯಾತದ್ ಮಾಡ್ದ ಅಂಬದ್ ನಾನ್ ಕೇಳ್ತೀನಿ, ಕೇಳ್ದ ಇರಲ್ಲ, ಕೇಳಿ ಅವ್ನಿಗೆ ಗ್ರಾಚಾರ ಬಿಡಿಸ್ತೀನಿ. ಏನೋ ಐದೆ ಅಂತ ಏನೋ ಅವ್ನು ಹೇಳಿ.
ಅಯ್ಯಯ್ಯಯ್ಯಯ್ಯ, ರಾಗ ಎಳಿತಾನಪ್ಪ ಇವನು. ನೂರು ರೂಪಾಯಿ ಯಾತು ಹೇಳಲ್ಲ ಮಾಡಲ್ಲ ನಿಮ್ಮಜ್ಜಿ.
ಏ ಏ ಮಂಜ, ಯಾತದ ಅದು? ಎದ್ದೆದ್ದಾಸ್ಕೆಲ್ಲ ಬಾಲಗಡಿಗೆ ಒಳ್ಕೊಂಡು ದೇವ್ರ ಫೋಟೋ ನೋಡ್ರಿ ಎಲ್ಲನ. ಇವನ್ ಬಂದ್ ಬೆಕ್ಕಿನ ತಿಕ ತಿಕ್ಕ ಕೈ ಕೆಂಕೊಂತಾನೆ. ಎದ್ ನಡಿ ಆಸೆಕೆ. ಹ್ಮ್ ಇನ್ನೇನ್ ಶನಿವಾರ ಭಾನುವಾರ ಬಂತು ಅಂದ್ರೆ ಇನ್ ಆಗೋತು. ಮನೆ ಅಂತ ಸೇರಲ್ವಲ್ಲ. ಹ ಮನೆಗಿದ್ರೆ ಈಗ ಹಿಂಗೆ ಬೆಕ್ಕಿಡ್ಕೊಂಬದು, ನಾಯಿ ಹಿಡ್ಕೊಂಬದು, ಈಗ ಇಂಥವ್ ಮಾಡ್ತಾನೆ ಅವ್ನು.
ಆ, ಈ ವರ್ಷ ಬಂದ್ಬಿಡ್ತು, ನಂದೇ ನನಗೆ ಟೆನ್ಷನ್ ಐತೆ. ಈ ವರ್ಷ ಬಂದ್ಬಿಟ್ಟು ಬಡ್ಕೊಂತೈತಿ.
ಓಹೋ ಹೋ ಹೋ ಹೋ, ಟೆನ್ಷನ್ ಇವನಿಗೆ ಟೆನ್ಷನ್. ಮಣ್ಣು ಕಲ್ಲು ಹೊರಕ್ ಹೋಗ್ಬೇಕು, ಎರಡು ಸಂಸಾರ, ನಾಲ್ಕು ಮಕ್ಳವ್ ನೋಡು, ಟೆನ್ಷನ್ ಇವನ್ಗೆ. ಎದ್ ಬರ ಆಸೆಗೆ ತಕಂಡ್ ಯಾತನ ಬಡಿತೀನಿ ನೋಡಿ ಇತ್ಲಿಂದಾನ.
ಆ, ಇವತ್ತು ಜಾದಲ್ಲ. ಹ್ಮ್ ಮ- ಬೆಕ್ಕು ಹಾಲು ಕುಡಿತಿಲ್ಲ ಕಣೋ ಜೆ. ಮುಂಚ್ಕೊಂಬಂದು ಆಚೆ ಕೂಕೊಂಡೈತಿ. ಒಳಗಡೆಗೆ ಈ ಕರ್ದಿರೋ ಹಾಲಿಕ್ಕಿರೋನು ಕುಡಿತಿಲ್ಲ.
ಆಹಾಹಾಹಾ, ಎಲ್ಲ ಕೂಳಿ ಹೆಚ್ಚಾಗೈತೆ ಅದಕ್ಕೆ. ಯಾರ್ದಾರ ಮನೆಗೆ ಹೋಗಿ ತುಂಬ ಬಂದೈತೇನೋ, ಅದಕ್ಕೆ ಹಾಲು ಇಳ್ದಿಲ್ಲ, ಅದಕ್ಕೆ ಅದಕ್ಕೆ ಕುಂತೈತಿ. ಅದನ್ನ ಏನ್ ಇವನು ಒಬ್ಬೊಬ್ಬೊಬ್ಬೊಬ್ಬೊಬ್ಬ ನಾನು ಉಂಡಿದಿನ ಇಲ್ವೋ ಅಂತಾನು ಕೇಳಲ್ಲ ಒಂದ್ ದಿನಕನ. ಇದಕ್ಕಾದ್ರೆ ಹಿಡ್ಕೊಂಡ್ ಕುಂತಾನದ್ರ ತಿಕನ.
ಏ ಹಂಗಲ್ಲ ಕಣಜೆ, ಹ್ಮ್ ಏನೋ ಹುಷಾರಿಲ್ದಂಗ ಆಯ್ತೇನೋ ಕಣಜೆ ನೋಡು. ಅದಕ್ಕೇನಾದ್ರು ಹಾಲು ಕುಡಿದಿಲ್ದಂಗ ಯಾವತ್ತೂ ಇರ್ತಿರ್ಲಿಲ್ಲ. ಅದ್ ಯಾಕೋ ಇವತ್ತು ಹಾಲು ಕಿರು ಕುಡಿತಿಲ್ಲ, ಯಾತದು ಇಲ್ಲ ಜೆ.
ಏ ಮಂಜ, ನನಗ್ ರೇಗೊತ್ತು ಸೀರೆ ಇಲ್ಲಿ ಬರ್ಗಿರ್ಲ ತಕೊಂಡ್ ಬಡ್ದ್ ಬಿಡ್ತೀನಿ ಅಷ್ಟೇನ. ಹ್ಮ್ ಯಾತದ್ ನುಂಗ್ ಬಂದೈತೆ, ಅದಕ್ಕೆ ಹಂಗ್ ಹಿಡಿತಿಲ್ಲ ಅದಕ್ಕೆ ಅಂತ ಹೇಳಿ ತಿರ್ಗಾ ಅದನ್ನೇ ಹೇಳ್ತಾನೆಲ್ಲ.
ಆ, ಇವತ್ತೊಂದು ಅದ್ ನುಂಗ್ ಬರಕಲ್ಲಿ ಯಾರು ಬಡ್ರಸ್ ಬಾಯಿ ತೆಗ್ದಿರ್ತಾರ ಅದಕ್ಕೆ? ಹಾ, ಬಾಯಲ್ಲಿ ತಿಂದೋಗಂತಾನ. ನಮ್ಮಂತಕ್ಕೆ ಬರ್ಬೇಕು, ಇಲ್ಲ ತಿನ್ಬೇಕು. ಬ್ಯಾರೆ ಎಲ್ಲಿ ತಿನ್ಬತ್ತೈತಜ್ಜಿ?
ಆಗಾಳೆ ಅಕ್ಕಪಕ್ಕದ ಮನೆಗೆ ಇಲ್ವೇ ಮುಚ್ಚಿಕ್ಕಿರ ಹಾಲ್ನ ಪ್ಲೇಟ್ ತೆಗೆದು ಕುಡ್ದು ಪ್ಲೇಟ್ ಹಂಗ್ ಮುಚ್ಚಿಕ್ಕಿದ್ರ ಹಂಗೆ ಮುಚ್ಚಿಕ್ಬಿತೈತೆ ಅಂತೆ. ಅಂತ ಕ್ರಿಮಿನಲ್ ಬುದ್ಧಿ ಕಲ್ತ್ಕೊಂಡೈತ ಅದು. ಹ್ಮ್
ಹಾ, ಈ ತರ ಎಲ್ಲ ಮಾಡ್ತೀಯನಲ್ಲ ಗುಂಡ. ಯಪ್ಪ ಲೋ, ಹಂಗೆಲ್ಲ ಮಾಡ್ಬಾರ್ದು ಕಣಲ್ಲ ಗುಂಡ. ನಂತಕ್ಕೆ ಬಂದ್ರೆ ನಾನೇನೆ ಇರೋ ಮನೆಗೆ ಇರೋ ಬಟ್ಲಿಗ್ ಬಿಟ್ಟಿಕ್ಕಲ್ವೇ? ಇಂಥ ಕೆಲ್ಸ ಎಲ್ಲ ಯಾಕ್ ಮಾಡ್ತಿಯಲ್ಲ? ನನ್ ನೋಡು, ಸಿಂಹ ಸಿಂಹ. ಯಾರ ಮನೆ ಯಾತುದ್ದೆ ಮಾಡ್ತಿ ಘಮ ಘಮ ಅಂತ ಐತೆ ಅಂದ್ರು ಅವ್ರ ಮನೆ ಹೆಜ್ಜೆ ಇಕ್ಕಲ್ಲ. ಹ ಅಂತನು ನಾ ಅಂತ ಮನೆಗಿದ್ದು ನೀನು ಹ, ಇಂಥ ಕೆಲಸ ಮಾಡ್ಬೋದನಲ್ಲ ಗುಂಡ.
ಆಹಾ, ಗುಂಡುಂಗು ಗುಳಕಾಯಿಗೂ ಚೆನ್ನಾಗೈತಿ. ಹ್ಮ್ ನಿಮ್ಗೆ ಏಟು ಗೊತ್ರು ನಾನು ಬುದ್ಧಿ ಕಲಿಯಲ್ಲ ನೀನ್ ಬಾ. ಹೆಂಗನ ಮಾಡ್ಕೊಳ್ರಿ, ನಾನಲ್ಲಿ ಎಮ್ ಎಸ್ ಸಿ ಕಜ್ಜಿ ಮಂತಕ್ ಹೋಗ್ಬರ್ತೀನಿ. ಅಷ್ಟೊತ್ತಿಗೆ ಎದ್ದೋಗಿ ಮಕ ಗೀಕ ತೊಳ್ಕೊಂಡು ಕೂಕೊಂಬೇಕು. ಹ್ಮ್ ತಿರ್ಗಾ ಏನನ ಹಿಂಗೆ ಆಳ್ ಮರೆಗೆ ಇದ್ದೆ ಏನಿಲ್ಲ, ಗ್ರಾಚಾರ ಬಿಡಿಸ್ಬಿಡ್ತೀನಿ.
<laughs> ಗ್ರಾಚಾರ ಬಿಡಿಸ್ಬಿಡ್ತೀನಿ. ಹೆಂಗಾಗ್ಬಿಡ್ತೈತೆ ಹೊಜ್ಜಿ. ಹ್ಮ್.
ಹ್ಮ್ ಅನ್ಕಂಡೆ ಈ ಗ್ಯಾಪ್ ನಸ್ಕಂತಿದ್ದೆ ಕಣಲ್ಲ ಆಕಿ, ಜಾಲ್ ಸಾಯಲ್ ನೀನು.
ಯಾಕಲೋ ಗುಂಜ, ಹಾ ಯಾಕ ಹಿಂಗಂತ? ಹ್ಮ್ ನಾನು ಇರೋದು ನಿನ್ನಂಗೆ, ನಮ್ಮ ಅಪ್ಪ ಅಮ್ಮಗೂ ಅಪ್ಪನೇ ಮಗ, ನಾನ್ಯಾಕ ಸಾಯ್ಬೇಕು? ಬೇಕಾದ್ರೆ ನೀನೇ ಸಾಯಿ.
ಹಾ ಅಲ್ಲ ನನ್ ಮಗ್ನೆ, ನನ್ನ ಸಾಯಿ ಅಂಚೆ. ಹಾ ಎಷ್ಟೋ ಧೈರ್ಯ ನಿನಗೆ, ಗೊಣ್ಣೆ ಸೊರಕ್ ನನ್ ಮಗನೇ.
ಹಾ ಕುಕ್ಕಳಲ್ಲೇ ಮೋಟ, ನಾ ನನ್ನೇನ ಜಾಲ್ ಸಾಯಲ್ಲ ಅಂತ. ಹಾ ನೀನ್ ಹೇಳಿದ್ ಮಾತ್ರ ಸರಿ, ನಾನ್ ನಾನ್ ಹೇಳಿದ್ ತಪ್ಪಂತಿ.
ಲೋ ಲೋಕಿ, ನಾನು ಹೇಳಿದ್ ಯಾವ ತರ ಗೊತ್ತೇನೋ? ನಾನು ಈಗಿನ ನಿನ್ನ ಹೆಸರು ಗ್ಯಾಪ್ನಸ್ಕಂತಿದ್ದೆ, ಅಷ್ಟೊತ್ತಿಗೆ ನೀನೇ ಎದುರಿಗೆ ಬಂದೆ. ಅದನ್ನ ಎಲ್ಲ ನಮ್ಮ ಅಜ್ಜಿ ಅಜ್ಜಿ ತಾತ ಅವ್ರ ಕಾಲ್ದಾರೆಲ್ಲನ ಗ್ಯಾಪ್ನಸ್ಕೊಂತಿದ್ರೆ ಗ್ಯಾಪ್ನಸ್ಕೊಂತಿದ್ದಲ್ಲ ಮುಂದಕ್ಕೆ ಬಂದ್ರೆ ಹ್ಮ್ ಜಾಲ್ ಸಾಯಲ್ಲ, ನೂರು ವರ್ಷ ಆಯಸ್ಸು ಅಂತಂತಾರೆ. ಅದನ್ನ ಕಣ ಹೇಳಿದಿಲ್ಲ.
ಓ ಹಂಗ, ನಂಗ್ ಗೊತ್ತಾಗ್ಲಿಲ್ಲ ಕಂಬಿಡ.
ಹ್ಮ್ ನಿಂಗೆ ಇವೆಲ್ಲ ಎಲ್ಲಿ ಗೊತ್ತಾಕ ಬಾರ ಗೊಣ್ಣೆ. ಹ್ಮ್ ಗೊಣ್ಣೆ ಸುರಿಸ್ಕೊಂಡು ಓಡಾಡೋದೊಂದೇ ಗೊತ್ತಾಗದ್ ನಿಂಗೆ.
ನನ್ ಮಗನೇ, ಓ ಇವನ್ ಮುಗಗೇನ್ ಜೇನ್ ತುಪ್ಪ ಬತ್ತೈತಿ, ಗೊಣ್ಣೆ ಬರ್ದಾನ ಕೂಕಳಲ್ಲ ಕಂಡಿದೀನಿ.
ಹ್ಮ್ ಆತು ಬಿಡ್ರಪ್ಪ ಆತು, ನಿಮಗೆಲ್ಲನ ನನ್ ಮಾತ್ ಕಲ್ಸಕ್ ಆಕೈತೆ. ಆತು ಬಾ ಎಸೆಟ್ಗೆ.
ಹಾ ಅದಿರ್ಲಿ, ಇದೇ ಯಾಕೆ ನಿಮ್ ಬೆಕ್ಕಿನ ಕುನ್ನಿ ಮುಂದ್ ಕುಂಡ್ರಸ್ಕೊಂಡು ಅಶೋಕವನಂದಾಗ ಸೀತೆಗಿಂತನ ಬೇಜಾರ ಕೂಕೊಂಡಿದ್ದಲ್ಲ, ಏನ್ ಸಮಾಚಾರ?
ಅರೇ ಮಂಜಿಂದ ಹಣ್ಣ ಲೋಕಂದ ಹಣ್ಣ ಇಬ್ಬರಿಗೆ ಸೇರ್ಕೊಂಡ್ಬಿಟ್ಟಿ ಕ್ಯಾಗೆ ಮಾತಾಡ್ಬಿಟ್ಟೈತೆ. ಏನ್ ಮಾತಾಡೋನ್ ಬಾರಪ್ಪ ಶಾಂತ. ಅರೆ ಅರೆ ಮಂಜಿಂದು ಹಣ್ಣ, ನಿಮ್ದು ಬಿಲ್ಲಿದು ಬೇಟಾಗೆ ಕುಂಡ್ರಸ್ಕೊಂಡ್ಬಿಟ್ಟಿ ಬೇಜಾರ್ದು ಒಳಗೆ ಕುತ್ಕೊಂಡ್ಬಿಟ್ಟೈತೆ ಇಲ್ಲ, ಕ್ಯಾಗೆ ಆಯ್ತು ಮಂಜಿಂದು ಹಣ್ಣ? ಏನು ಅಂತ ಹೇಳೋನು ಪಾಶ, ಯಾವ ಬಾಯಾಗೆ ಅಂತ ಹೇಳೋನು ಪಾಶ. ಅರೆ ಮಂಜಿಂದು ಹಣ್ಣ, ನಿಮ್ದು ಈಗ ಮಾತಾಡ್ಬಿಟ್ಟೈತೆ ಇಲ್ಲ, ಅದೇ ಬಾಯ್ದು ಒಳಗೆ ಹೇಳ್ಬಿಡಿ. ಹಸಿ ಹಿ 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 ಬಾಯ್ದು ಒಳಗೆ ಹೇಳ್ಬಿಡಿ ಅಲ್ಲ ಕಣೋ. ಸೊ ನಾನು ಇವಂತ ಮಾತಾಡ್ತಿದ್ದೀನಲ್ಲ, ನಾನೇ ಹೊಡ್ಕೊಂಬೇಕು. ಅರೆ ಆಮೇಲೆಯಿಂದ ಹೊಡ್ಕೊಂಡಿದಂತೆ ಈಗ ಮ್ಯಾಟ್ರ್ ಕ್ಯಾ ಮ್ಯಾಟ್ರ್ ಅದು ಬೋಲೋ ಮಂಜಿದ್ದು ಅಣ್ಣ. ಲೋ ಪಾಶ, ಬೆಳಿಗ್ಗೆ ನಮ್ ಬೇಕಿಂಗ್ ಕುನ್ನಿ ಬಾಟ್ಲಿಗೆ ಹಾಲು ಹಾಕಿ ಇಕ್ಕಿದೀನಿ ಕಣೋ, ವಾಸ ಹಾಲ್ನ ಅದ್ ಕುಡಿತಾನೆ ಇಲ್ಲ ಕಣೋ ಪಾಶ. ಬೆಳಿಗ್ಗೆ ನಾನು ಎದ್ ಬಂದ ಆವಾಗ ಅದು ನಿಮ್ ಮನೆ ಕಡೆಗಿಂದ ಬರ್ತಾ ಇತ್ತು. ಹಾ ಕರೆಕ್ಟ್ ಅಲ್ವೇ ಲೋ ಪಾಶ, ನಿಮ್ ಮನೆ ಕಡೆಗಿಂದ ಬರ್ತಾ ಇತ್ತು ನಮ್ ಬೇಕಿಂಗ್ ಕುನ್ನಿ. ಏನ ನಿಮ್ ಮಂತಕ್ಕೆ ಬಂತು ಅಂತ ವಾರ್ದ್ಗಿರ್ದ್ ಕಳಿಸ್ತೇನ? ಹಾ ಅರೆ, ನಿಮ್ದು ಬಿಲ್ಲಿದು ಬೇಟಾಗೆ ನಮ್ದಕ್ಕೆ ಹಾಕಿ ಹೊಡ್ಬಿಟ್ಟೈತೆ ಮಂಜಂದು ಅಣ್ಣ. ಹಾ, ಅರೆ ನಮ್ದು ಅಬ್ಬುಗೆ ಬಂದಿತ್ತು ಇಲ್ಲ. ಆ ನಮ್ಮ ಅಬ್ಬು ಬಂದಾಗ ಬರ್ತಾ ಚಿಕನ್ಗೆ ತಕಂಡಿ ಬಂದ್ಬಿಟ್ಟಿತ್ತು. ಕಬಾಬ್ಗೆ ಮಾಡ್ಬಿಟ್ಟಿತ್ತು ನಮ್ದು ಅಮ್ಮಿ. ಬೆಳ್ಗೆ ಬೆಳ್ಗೆನೆ ಫುಲ್ ಬ್ಯಾಟಿಂಗ್ಗೆ ಮಾಡ್ಬಿಟ್ಟಿತ್ತು ನಮ್ದು ಹೆಬ್ಬಿಟ್ಟಿ. ಅದೇ ಟೈಮ್ದು ಒಳಗೆ ನಿಮ್ದು ಬಿಲ್ಲಿದು ಬೇಟಾಗೆ ಬಂದ್ಬಿಟ್ಟು ಆಗ ನಿಮ್ದು ಮನೆದು ಹತ್ರ ಬಂದ್ಬಿಟ್ಟಿ ನೋಡ್ತಾ ಇತ್ತು, ನೋಡ್ತು ನೋಡ್ತು ನಮ್ದು ಆ ಆ, ಕಬಾಬ್ದು ಪೀಸ್ಗೆ ತಿನ್ಬಿಟ್ಟಿ ಆ ಮೂಳೆಗೆ ಹಾಕ್ಬಿಟ್ಟು ನಿಮ್ದು ಬಿಲ್ಲಿದು ಬೇಟಾಗೆ. ಅದು ಮೂಸ್ಗೆ ನೋಡ್ಬಿಟ್ಟಿ ವಾಪಸ್ಗೆ ಓಡಿ ಬಂದ್ಬಿಡ್ತು ನಿಮ್ದು ಮನೆದು ಹತ್ರ. ನಮ್ದು ಕ್ಯಾ ಆ ಚಿಕನ್ಗೆ ತಿನ್ನೋದಿಲ್ಲ ಅನ್ಸ್ತೈತೆ ಬಿಲ್ಲಿದು ಬೇಟ ಅನ್ಕೊಂಡ್ಬಿಟ್ಟು ಆ ಸುಮ್ಕೆ ಹಾಕ್ಬಿಡ್ತು.
ಓಹೋ ಹೋ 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 ಹೋ, ಇದ ವಿಷಯ ಮಂಜ, ನಿಂಗ ಅರ್ಥ ಆತೇನಪ್ಪ ಏನು ಅಂತಾನ?
ಹ್ಮ್, ಅರ್ಥ ಆತು ಕಣೋ ಲೋಕಿ, ಅರ್ಥ ಆತು ಇವಾಗ. ಹ್ಮ್ ಪಕ್ಕದ ಮನೆ ಪಾಶಾರ್ ಮನೆ ಕೋಳಿ ತಕೊಂಬಂದು ಕಬಾಬ್ ಫ್ರೈ ಎಲ್ಲ ಮಾಡ್ತಾವ್ರೆ. ನಿಮ್ಗೇನ್ ಬಂದಿರೋದು ಒತ್ತು ಕೋಳಿ ತಕೊಂಬಂದ್ ಸಾರ್ ಮಾಡಕ್ಕೆ ಅಂತಾನ ಇದು ಮುಂಚ್ಕೊಂಡ್ ಕೂಕೊಂಡಿರೋದು ಕಣೋ.